Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ನಾಳೆ ಅಂದರೆ ನಾಳೆ 30ನೇ ತಾರೀಕು 2025, 100 ವರ್ಷಗಳ ಬಳಿಕ ಬರ್ತಾ ಇರೋ ಅಕ್ಷಯ ತೃತೀಯ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾದ ಅಕ್ಷಯ ತೃತೀಯ ಅಂತ ಹೇಳ್ಬೋದು. 6 ಅದ್ಭುತ ಯೋಗಗಳು ನಿರ್ಮಾಣವಾಗ್ತಾ ಇದೆ ಕುಂಭರಾಶಿಯವರಿಗೆ. ಜಾಕ್ಪಾಟ್, ಕುಬೇರ ಮತ್ತು ಸಂಪತ್ತು ಪ್ರಾಪ್ತಿ ಹಾಗೂ ಯೋಗ ಕೂಡ ಬರ್ತಾ ಇದೆ. 100 ವರ್ಷಗಳ ಬಳಿಕ ಅಕ್ಷಯ ತೃತೀಯದಂದು ವಿಶೇಷ ರಾಜಯೋಗಗಳು ಒಟ್ಟಿಗೆ ನಿರ್ಮಾಣವಾಗುತ್ತಿದೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ಹಬ್ಬಕ್ಕೆ ವಿಶೇಷ ಮಾನ್ಯತೆ ಇದೆ. ಈ ವರ್ಷ ಏಪ್ರಿಲ್ 30, 2025ರಂದು ಅಂದರೆ ನಾಳೆ ಬುಧವಾರ ಅಕ್ಷಯ ತೃತೀಯವನ್ನು ಆಚರಿಸಲಾಗುತ್ತಿದೆ. ಈ ದಿನವೇ 6 ಅದ್ಭುತ ಯೋಗಗಳು ನಿರ್ಮಾಣವಾಗುತ್ತಿವೆ. ಹಾಗಾದರೆ ಬನ್ನಿ, ಇಲ್ಲಿ 100 ವರ್ಷಗಳ ಬಳಿಕ ಅಕ್ಷಯ ತೃತೀಯದಂದೇ ರೂಪುಗೊಳ್ಳಲಿರುವ 6 ರಾಜಯೋಗಗಳಿಂದಾಗಿ ಇಲ್ಲಿ ಪ್ರತ್ಯೇಕ ಕುಂಭರಾಶಿಯ ಜಾತಕದವರು ಯಾವೆಲ್ಲ ವಿಶೇಷ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ, ಇಲ್ಲಿ ಕುಂಭರಾಶಿಯವರ ಯಾವೆಲ್ಲ ಕ್ಷೇತ್ರಗಳಲ್ಲಿ ವಿಶೇಷ ಸಮೃದ್ಧಿಯ ಪ್ರಾಪ್ತಿ ಉಂಟಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳನ್ನು ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ, ಅಂದರೆ ಕ್ಲಿಕ್ ಮಾಡಿ. ಅಕ್ಷಯ ತೃತೀಯದ ಶುಭ ದಿನದಂದು ಪ್ರಬಲ ಗಜಕೇಸರಿ ರಾಜಯೋಗ, ಲಕ್ಷ್ಮೀನಾರಾಯಣ ರಾಜಯೋಗ, ಮಾಲವ್ಯ ರಾಜಯೋಗ, ಚತುರ್ಗಾಹಿ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ ಮತ್ತು ರವಿ ಯೋಗಗಳು ನಿರ್ಮಾಣವಾಗುತ್ತಿವೆ. ಇದರಿಂದ ಕುಂಭರಾಶಿಯವರಿಗೆ ಕುಬೇರ ಸಂಪತ್ತು ಪ್ರಾಪ್ತಿಯಾಗಲಿದೆ. ಅಲ್ಲದೆ ಇಲ್ಲಿ ಈ ರಾಜಯೋಗಗಳಿಂದಾಗಿ ಪ್ರತ್ಯೇಕ ಕುಂಭರಾಶಿಯವರು ಎಲ್ಲ ಕ್ಷೇತ್ರಗಳಲ್ಲಿಯೂ ಇಚ್ಛಿತ ಫಲಗಳನ್ನು ಖಂಡಿತ ಹೊಂದಲಿದ್ದಾರೆ. ಹೌದು, ಅಕ್ಷಯ ತೃತೀಯದಂದು ನಿರ್ಮಾಣವಾಗುತ್ತಿರುವ ಅದ್ಭುತ ರಾಜಯೋಗಗಳು ಕುಂಭರಾಶಿಯ ಉದ್ಯೋಗಸ್ಥರಿಗೆ ಬಡ್ತಿ, ಹಳೆಯ ಹೂಡಿಕೆಗಳಿಂದ ಭರ್ಜರಿ ಲಾಭವನ್ನು ನೀಡಲಿದೆ. ಜೊತೆಗೆ ಸಮಾಜದಲ್ಲಿ ನಿಮ್ಮ ಸ್ಥಾನಮಾನವು ಹೆಚ್ಚಾಗಲಿದೆ. ಇಲ್ಲಿ 2025ರ ಅಕ್ಷಯ ತೃತೀಯವು ಕುಂಭರಾಶಿಯವರಿಗೆ ದಿಢೀರ್ ಧನಲಾಭವನ್ನು ಕರುಣಿಸಲಿದೆ. ಇದರಿಂದ ಜೀವನದಲ್ಲಿ ಎದುರಾಗಿದ್ದ ಹಣಕಾಸಿನ ಮುಗ್ಗಟ್ಟಿನಿಂದ ಪಾರಾಗುವಿರಿ. ವೃತ್ತಿ ವ್ಯವಹಾರದಲ್ಲಿ ಧನಾತ್ಮಕ ಬದಲಾವಣೆಗಳಿಂದ ಕುಬೇರನ ಸಂಪತ್ತು ನಿಮ್ಮದಾಗುವ ನಿರೀಕ್ಷೆ ಇರಲಿದೆ. ಅಕ್ಷಯ ತೃತೀಯದಲ್ಲಿ ನಿರ್ಮಾಣವಾಗಲಿರುವ ಅಪರೂಪದ ರಾಜಯೋಗಗಳ ಪ್ರಭಾವದಿಂದಾಗಿ ಕುಂಭರಾಶಿಯು ವೃತ್ತಿಪರರಿಗೆ ಪ್ರಮೋಷನ್ ದೊರೆಯಲಿದೆ. ವಿದೇಶ ವ್ಯವಹಾರದಿಂದ ಭರ್ಜರಿ ಲಾಭ, ಹಣಕಾಸಿನ ಹರಿವು ಉತ್ತಮವಾಗಿರಲಿದ್ದು ಜೀವನದಲ್ಲಿ ಸುಖ ಸೌಕರ್ಯಗಳು ಹೆಚ್ಚಾಗಲಿವೆ. ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿಯೂ ಹರ್ಷದಾಯಕ ವಾತಾವರಣ ಖಂಡಿತ ಕಂಡುಬರಲಿದೆ. ಇಲ್ಲಿ ಪರಿವಾರ ಜನರ ಮಧ್ಯದಲ್ಲಿ ಉತ್ತಮ ಸಾಮರಸ್ಯ ಕಂಡುಬರಲಿದೆ. ಇಲ್ಲಿ ವಿವಾಹಿತ ಜಾತಕದವರು ಸಂಗಾತಿಯೊಂದಿಗೆ ಉತ್ತಮ ಸಂಬಂಧ ಹೊಂದಲಿದ್ದಾರೆ. ಲವ್ ರಿಲೇಷನ್ಶಿಪ್ನಲ್ಲಿಯೂ ಹೆಚ್ಚು ಮಾಧುರ್ಯತೆ ಕಂಡುಬರಲಿದೆ. ಇಲ್ಲಿ ಅಕ್ಷಯ ತೃತೀಯದಲ್ಲಿ ನಿರ್ಮಾಣವಾಗಲಿರುವ ಅಪರೂಪದ ರಾಜಯೋಗಗಳ ಪ್ರಭಾವದಿಂದಾಗಿ ನೀವು ಪ್ರಬಲ ಇಚ್ಛಾಶಕ್ತಿ ಹೊಂದಲಿದ್ದೀರಿ. ಇಲ್ಲಿ ಮನೆಗೆ ಹೊಸ ವಾಹನದ ಆಗಮನವಾಗಬಹುದಾಗಿದೆ.
ಇಲ್ಲಿ ದುಬಾರಿ ವಸ್ತುಗಳನ್ನು ಕೊಳ್ಳುವ ನಿಮ್ಮ ಕನಸು ಕೂಡ ಈಡೇರಬಹುದಾಗಿದೆ. ನಿಮಗೆ ಮಾತಾಪಿತೃವಿನ ಸುಖದ ಪ್ರಾಪ್ತಿ ಉಂಟಾಗಲಿದೆ. ದೂರದ ಸಂಬಂಧಗಳು ಈಗ ಹತ್ತಿರವಾಗಲಿವೆ. ವ್ಯಾಪಾರ, ನೌಕರಿಯಲ್ಲಿ ಇಚ್ಛಿತ ರೀತಿಯ ಬದಲಾವಣೆಗಳು ಕೂಡ ಸಾಧ್ಯವಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಅಕ್ಷಯ ತೃತೀಯದಲ್ಲಿ ನಿರ್ಮಾಣವಾಗಲಿರುವ ಅಪರೂಪದ ರಾಜಯೋಗಗಳ ಪ್ರಭಾವದಿಂದಾಗಿ ನಿಮಗೆ ವಿಶೇಷ ಧನಾತ್ಮಕ ಫಲಗಳು ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ಅಷ್ಟೇ. ವಿಡಿಯೋದಲ್ಲಿ ನೀಡಲಾಗಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇನ್ನು ವಿಡಿಯೋನ ಕೊನೆಯಲ್ಲಿ ಓಂ ಲಕ್ಷ್ಮೀ ಕುಬೇರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಷಯ ತೃತೀಯದಂದು ಕುಂಭರಾಶಿಯವರಿಗೆ ಯಾವೆಲ್ಲ ರಾಜಯೋಗಗಳು, ಗಜಕೇಸರಿ ಯೋಗ ಬರಲಿದೆ ಅಂತ ನೀವು ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಕುಂಭರಾಶಿಯವರಿಗೆ ರಾಜಯೋಗ ಅಂತಲೇ ಹೇಳ್ಬೋದು. ತುಂಬಾ ಅದೃಷ್ಟ ರಾಶಿ ಅಂದರೆ 2025ರಲ್ಲಿ ಕುಂಭರಾಶಿ ಅಂತ ಹೇಳ್ಬೋದು. ಈ ಕುಂಭರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗೋ ಕಾಲ ಹತ್ರ ಬರ್ತಾ ಇದೆ. ಯಾಕಂದರೆ ಮೇ 15ನೇ ತಾರೀಕು ಅಂದರೆ 14ರಿಂದ ಗುರುಬಲ ಸ್ಟಾರ್ಟ್ ಆಗ್ತಾ ಇದೆ, ಗುರುಬಲ ಆರಂಭವಾಗ್ತಾ ಇದೆ. ಮತ್ತು ಸಾಡೆ ಸಾತಿ ಕೂಡ ಅವರಿಗೆ ಎಂಡಿಂಗ್ ಸ್ಟೇಜಲ್ಲಿ ಇರೋದ್ರಿಂದ ಶನಿ ಕೂಡ ತುಂಬ ಒಳ್ಳೆಯ ಕಾರಕ ಆಗಿದ್ದಾನೆ. ಶನಿ ಕೂಡ ಒಳ್ಳೆಯ ಸ್ಥಾನದಲ್ಲಿ ಇರೋದ್ರಿಂದ ಇವರಿಗೆ ಗುರುಬಲ ಬರ್ತಾ ಇದೆ. ಹಾಗಾಗಿ ಒಳ್ಳೊಳ್ಳೆ ಫಲಿತಾಂಶಗಳನ್ನು ನೀವು ಪಡಿಬೋದು ಅಂತಲೇ ಹೇಳ್ಬೋದು. ನಿಮ್ಮದು ಇಷ್ಟು ವರ್ಷದ ಯಾವುದೇ ಆಸೆ ಆಕಾಂಕ್ಷೆಗಳಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ನೀವು ಒಳ್ಳೆ ಕೆಲಸದಲ್ಲಾಗಿರ್ಬೋದು, ಒಳ್ಳೆ ಕೆಲಸಕ್ಕೆ ವಿದೇಶಕ್ಕೆ ಹೋಗೋದಾಗಿರ್ಬೋದು, ಮತ್ತು ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ಖಂಡಿತ ನಿಮ್ಗೆ ಇವಾಗ ಪರಿಹಾರ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಕುಂಭರಾಶಿಯವರಂತೂ ತುಂಬಾ ಅದೃಷ್ಟ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ 2025 ಮೇ 15ರಿಂದ ಮುಂದಿನ 2026ರವರೆಗೆ ಗುರುಬಲ ಇರಲಿದೆ ಇವರಿಗೆ. ಇವರು ಮುಟ್ಟಿದ್ದೆಲ್ಲ ಚಿನ್ನ ಆಗೋದಂತೂ ಖಂಡಿತ. ನಾಳೆ ಅಕ್ಷಯ ತೃತೀಯದಂತೂ 6 ರಾಜಯೋಗಗಳು ಇವರಿಗೆ ಬರ್ತಾ ಇದೆ. ಕುಂಭರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ನೀವು ಖಂಡಿತ ನೀವು ಯಾವುದೇ ಕೆಲಸ ಮಾಡಬೇಕಾದ್ರೆ ನೀವು ತುಂಬ ಯೋಚನೆ ಮಾಡಬೇಕಾಗಿತ್ತು, ಆದರೆ ಈಗ ಆಗಿಲ್ಲ. ನೀವು ಯಾವುದೇ ಕೆಲಸ ಮಾಡಿದ್ರೂ ಧೈರ್ಯದಿಂದ ಮಾಡಿ, ಖಂಡಿತ ನಿಮಗೆ ಕೈ ಹಿಡಿಯುತ್ತೆ. ನೀವು ಮಾಡೋ ಕೆಲಸದಲ್ಲಿ ಯಶಸ್ಸನ್ನು ನೀವು ಕಾಣ್ಬೋದಾಗಿದೆ. ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಈಗ ಅದು ಕೂಡ ಪರಿಹಾರ ಆಗುತ್ತೆ. ಒಳ್ಳೆಯ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಬೆಳೆಯುತ್ತೆ. ಮತ್ತು ಲವ್ ರಿಲೇಷನ್ಶಿಪ್ಪಲ್ಲಿರೋರ್ಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನೀವು ಇಷ್ಟಪಟ್ಟವರು ನಿಮ್ಮಂತೆ ಖಂಡಿತ ಆಗ್ತಾರೆ. ನಿಮ್ಮ ಪ್ರೀತಿಗೆ ಪಾತ್ರರಾಗಿರೋರು ಖಂಡಿತ ನಿಮ್ಮ ಜೊತೆ ಕೊನೆವರೆಗೂ ಇರ್ತಾರೆ. ಆದಷ್ಟು ಬೇಗ ನೀವು ಲವ್ ರಿಲೇಷನ್ಶಿಪ್ಪಲ್ಲಿ ಇರೋರು ಮದುವೆನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನನ ಪಡಿ. ಯಾಕಂದರೆ ಇವಾಗ ಗುರುಬಲ ಬರ್ತಿರೋದ್ರಿಂದ ಖಂಡಿತ ನಿಮ್ಮ ಮದುವೆಗೂ ಕೂಡ ಯಾವುದೇ ಅಡ್ಡಿ ಬರೋದಿಲ್ಲ ಅಂತ ಹೇಳ್ಬೋದು. ನೀವು ಖಂಡಿತ ಮದುವೆನ ಮಾಡ್ಕೋಬೋದಾಗಿದೆ. ಮತ್ತು ಸಂತಾನ ಭಾಗ್ಯ ಇಲ್ಲದವರು ಕೂಡ ಖಂಡಿತ ನೀವು ಈ ವರ್ಷ ನಿಮಗೆ ಸಂತಾನ ಭಾಗ್ಯ ದೇವರು ಕರುಣಿಸ್ತಾನೆ ಖಂಡಿತ. ಯಾಕಂದರೆ ಗುರುಬಲ ಇದ್ದರೆ ಖಂಡಿತ ಮದುವೆ ಯೋಗ ಆಗಿರ್ಬೋದು, ಮತ್ತು ಕಂಕಣ ಭಾಗ್ಯ ಕೂಡ ಬರೋದಾಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಮತ್ತು ಧನ ಭಾಗ್ಯ ಆಗಿರ್ಬೋದು, ಯಾವುದೇ ರೀತಿ ಭಾಗ್ಯ ಯೋಗಗಳು ಖಂಡಿತ ಬರುತ್ತೆ ಅಂತ ಹೇಳ್ಬೋದು. ಗುರು ಒಂದು ಸರಿ ಒಂದು ರಾಶಿಯಲ್ಲಿ ಒಂದು ವರ್ಷ ಚಲನೆಯನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ರಾಶಿ ಚಿನ್ನದ ರಾಶಿ ಅಂತ ಹೇಳ್ಬೋದು. ಇವಾಗ ಕುಂಭರಾಶಿಯವರಿಗೆ ಚಿನ್ನದಂಥ ಟೈಮ್ ಅಂತ ಹೇಳ್ಬೋದು. ಖಂಡಿತ ಗುರುಬಲ ಮೇ 15ರಿಂದ ನಿಮಗೆ ಆರಂಭ ಆಗ್ತಾ ಇದೆ. ನೀವು ಯಾವುದೇ ಕೆಲಸಗಳಿದ್ರೂ ಮೇ 15 ಮೇಲೆ ನೀವು ಅದನ್ನು ಆರಂಭ ಮಾಡ್ಕೊಳ್ಳಿ. ನಿಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಪೂರ್ತಿಯಾಗಿ ವಿಡಿಯೋನ ವಾಚ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಅವ್ರಿಗೂ ಶೇರ್ ಮಾಡಿ. ಯಾಕಂದರೆ ವಿಷಯ ತಿಳಿಯುತ್ತೆ, ಎಲ್ಲರೂ ತಿಳ್ಕೊಬೋದು. ಕುಂಭರಾಶಿಯವರಾಗಿದ್ದರೆ ಖಂಡಿತ ಶೇರ್ ಮಾಡಿ, ಒಳ್ಳೆಯದಾಗುತ್ತೆ ನಿಮಗೆ. ಓಂ ಲಕ್ಷ್ಮೀ ಕುಬೇರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್ ಆಲ್.